Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಡೈಲಿ ವ್ಲಾಗ್ ಆಗಿರುತ್ತೆ. ಹಾಗೆ ನಮ್ಮ ಅಪ್ಪ ಅಮ್ಮ ಫೋಟೋ, ಹಳೆಯ ಫೋಟೋ ಸಿಕ್ತು ನನಗೆ. ಸೊ ಅದು ಕೂಡ ಒಂದು ಮೂರು ಫೋಟೋಸ್ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಮಾರ್ನಿಂಗಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. So morning tomato bath breakfast ತಿಂದ್ಕೊಂಡು, ಆ್ಯಂಡ್ ಇವತ್ತು ಗುರುವಾರ ಆಗಿರೋದ್ರಿಂದ ಫಸ್ಟು ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಬೆಳಗ್ಗೆನೇ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ದೆ. ಸೊ ಅಮ್ಮ ಮನೆಗೆ ಬೇರೆ ಕರಿತಾಯಿದ್ರು, ಅದಕ್ಕಿಂತ ಮುಂಚೆ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ಡಿಫ್ರೆಂಟಾಗಿ ಫ್ಲವರ್ಸ್ ಎಲ್ಲ ಕೆಳಗೆ ಆ ಥರ ಇಟ್ಬಿಟ್ಟು ಡೆಕೋರೇಷನ್ ಮಾಡಿ ದೇವ್ರ ಪೂಜೆ ಮಾಡಿಬಿಟ್ಟು ನಮ್ಮ ಅಮ್ಮವ್ರ ಮನೆಗೆ ಹೊರಟ್ವಿ, ನಾನು ಮತ್ತು ನನ್ನ ಹಸ್ಬೆಂಡು. ನೋಡಿ, ಗಾಡಿ ನಾವು ಯಾವಾಗ್ಲೂ ಒಳಗೆ ನಿಲ್ಸಿರ್ತೀವಿ, ಆಚೆ ನಿಲ್ಸಿರೋದೇ ಇಲ್ಲ. ಒಳಗೆ ನಿಲ್ಸಿದ್ರೂ ಹೇಗೆ ಮಾಡಿದ್ದಾರೆ ಬಿಲ್ಡಿಂಗ್ ಅವರೇ ಅನಿಸುತ್ತೆ ಆ ಥರ ಮಾಡಿರೋದು. ಅಲ್ಲೊಂದು ಹುಡುಗ ಇದೆ, ಚಿಕ್ಕ ಹುಡುಗ, ಆ ಹುಡುಗನೇ ಅನಿಸುತ್ತೆ ಹಂಗೆ ಮಾಡಿರೋದು ಅನಿಸುತ್ತೆ. ಅವರು ಎಲ್ಲೋ ಹೋಗ್ತಾಯಿದ್ರು ನನ್ನ ಹಸ್ಬೆಂಡು. ಸೊ ಹಂಗೆ ಅಮ್ಮ ಮನೆಗೆ ಬಿಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ರು. ಹಾಗೆ ಏನೇನೋ ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಸೊ ಪಾಪುನ ಫಸ್ಟ್ ಹೋಗಿ ಮನೇಲಿ ಬಿಟ್ಬಿಟ್ಟು ಬಂದಿದ್ದೆ, ಅಮ್ಮನ ಮನೆಗೇನೆ ಮಲ್ಕೊಂಡಿದ್ಲು. ಸೊ ಮತ್ತೆ ಬಂದುಬಿಟ್ಟು ಆ ಗಾಡಿ ಒಳಗೆ ನಿಲ್ಲಿಸಿ ಈ ಗಾಡಿ ತೊಗೊಂಡೋಗೋಣ ಅಂತ ಬಂದಿದ್ವಿ ಮನೆಗೆ. ಅಮ್ಮ ಅಪ್ಪನ ಫೋಟೋ ಸಿಕ್ಕಿದ್ದು ಏನೋ ಹುಡುಕ್ತಾ ಇದ್ವಿ, ನಮ್ಮದು ಇನ್ಕಮ್ ಸರ್ಟಿಫಿಕೇಟ್ ಬೇಕಿತ್ತು ನಂದು. ಸೊ ಅದಕ್ಕೆ ಹುಡುಕ್ಬೇಕಾದ್ರೆ ಅಪ್ಪ ಅಮ್ಮನ ಫೋಟೋಸ್ ಎಲ್ಲ ಸಿಕ್ತಿಲ್ಲ. ಸೊ ಹಾಗೆ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ವೀಡಿಯೋಸ್ ಮಾಡಿದೆ. ಹೇಗಿದ್ದಾರೆ ನೋಡಿ ನಮ್ಮ ಅಪ್ಪ ಅಂತೂ ಅವಾಗ ಫೋಟೋಸಲ್ಲೆಲ್ಲ ಒಂಥರ ಕ್ರೇಜ್ ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಸೊ ಫೋಟೋಸ್ ಎಷ್ಟೊಂದು ಫೋಟೋಸ್ ಇದೆ ಗೊತ್ತಾ, ಇನ್ನೂ ಊರಲ್ಲಿ ನಮ್ಮ ಅಪ್ಪವ್ರ ಊರಲ್ಲಿದೆ ಫೋಟೋಸು, ತುಂಬ ಚೆನ್ನಾಗಿದೆ ಫೋಟೋಸ್ ಎಲ್ಲ. ಆ್ಯಂಡ್ ಮಟನ್ ಮತ್ತು ದೋಸೆ ಕೊಟ್ಟರು.
ಮಗನೇ.
ನನ್ನ ಹಸ್ಬೆಂಡ್ಗೆ ಮಟನ್ ಅಂದರೆ ಸಖತ್ ಇಷ್ಟ, ಮಟನ್ ಚಿಕನ್ ಅಂತ. ಸೊ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಮಟನ್ಗೆ ಮತ್ತು ದೋಸೆಗೆ ಅಂತೇಳಿ ಅವನು ಟಿಫನ್ ಮಾಡಿರಲಿಲ್ಲ. ಸೊ ಇಲ್ಲೇ ತಿನ್ನು ಬಾ ಅಂತ ಹೇಳ್ಬಿಟ್ಟು ಕರೆದಿದ್ರು. ಹಿಂಗೆ ತಿಂದ್ಕೊಂಡು ನನ್ನ ಫೇವ್ರೇಟ್ ಕಬಾಬ್ ಕೂಡ ಇತ್ತು. ಕಬಾಬ್ ಫುಲ್ ನಾನು ಎಷ್ಟು ಕೊಟ್ಟರು ತಿಂತಾನೇ ಇರ್ತೀನಿ ಕಬಾಬ್ ಅಂತೂ. ಸೊ ಫಸ್ಟ್ ನಮ್ಮ ಮನೇಲಿ ಏನು ಗೊತ್ತಾ, ಎತ್ತಿಟ್ಬಿಟ್ಟಿರ್ತಾರೆ ಕಬಾಬ್ನ, ನನಗಿಷ್ಟ ಅಂತ ಹೇಳಿ. ನಾನು ಹೋದಾಗೆಲ್ಲ ಕಬಾಬ್ ಮಾಡೇ ನಮ್ಮಮ್ಮ ಕಳಿಸೋದು, ಇಲ್ಲ ಚಿಕನ್. ಒಂದಿನ ಇರ್ತೀನಿ ಅಂತ ಅಂದರೆ ಆಗ ನಾನ್ ವೆಜ್ ಏನಾರ ಮಾಡೇ ಮಾಡ್ತಾರೆ, ಮಟನ್ ಅಷ್ಟು ಲೈಕ್ ಆಗಲ್ಲ. ಸೊ ಅದಕ್ಕೆ ಈ ಥರ ಚಿಕನಲ್ಲಿ ಏನಾರ ವೆರೈಟಿ ಮಾಡಿಕೊಡ್ತಿರ್ತಾರೆ ನಮ್ಮಮ್ಮ. ನಾನು ಹೇಳ್ತೀನಿ ಇಲ್ಲೇ ಪಕ್ಕದ ರೋಡಲ್ಲಿ ಇದ್ರೂ ಏನಕ್ಕಮ್ಮ ಅಂತ ಅಂದ್ರೂ, ಹಂಗಿದ್ರು ಮನೆಗೆ ಬಂದಿರ್ತೀಯಲ್ಲ ಸೊ ಬೇಜಾರಾಗುತ್ತೆ ಅಂತ ಹೇಳಿ ಚಿಕನ್ ಮಾಡಿಬಿಟ್ಟು ಕಳಿಸ್ತಾರೆ ನಮ್ಮಮ್ಮ. ಸೊ ಅದೇ ಥರ ನಮ್ಮ ನಮ್ಮಪ್ಪ ಬೈತಾರೆ ಮಾಡಿಲ್ಲ ಅಂದರೆ, ಅವಳು ಬಂದಿದ್ದಾಳೆ ಚಿಕನ್ ಮಾಡು ಅಂತ ಹೇಳಿದಾಗ ಮಾಡ್ತಾರೆ ನಮ್ಮಮ್ಮ. ಆ್ಯಂಡ್ ಈ ಫೋಟೋದಲ್ಲಿ ನೋಡಿ ಯಾರು ಹೇಳಿ ಗೆಸ್ ಮಾಡಿ ಹೇಗಿದ್ದೀನಿ ಅಂತ, ನಾನೇ ಅದು.
ಎಷ್ಟು ಕ್ಯೂಟಾಗಿದ್ದೀನಿ ನೋಡಿ, ಸೇಮ್ ನನ್ನ ಮಗಳು ಥರನೇ ಇದ್ದೀನಿ ನಾನಲ್ವಾ.
ಚೆನ್ನಾಗೈತೆ.
ಎಷ್ಟು ಒಂದು ಸಿಕ್ಸ್ ಮಂತ್ ಬೇಬಿನೋ ಇಲ್ಲ ಟೆನ್ ಮಂತ್ ಬೇಬಿ ಅನ್ಸುತ್ತೆ ನಾನು ಅವಾಗ.
ಹ್ಮ್ ನೋಡಿ ಎಂತ ಬ್ಯಾಗ್ ಎಸ್ತಿದ್ದೀರ.
ಎಷ್ಟು ಕ್ಯೂಟಾಗಿದ್ದೀನಿ. ಹಾಗೆ ನನ್ನ ಫೋಟೋ ಕೂಡ ಸಿಕ್ತು ಅಲ್ಲಿ ಹುಡುಕ್ಬೇಕಾರೆ, ಇನ್ಕಮ್ ಸರ್ಟಿಫಿಕೇಟ್.
ಹಂಗೈತಿ.
ಎಷ್ಟು ಕ್ಯೂಟಾಗಿದ್ದೀನಿ.
ಇದು ಒಂದೇ ಒಂದು ಸಿಗ್ತಾ ಪಪೋಟ.
ಸೊ ನೋಡಿ, ಇದು ಯಾರು, ನಮ್ಮಪ್ಪ ಹೇಗಿದ್ದಾರೆ, ಎಂಥ ಪೋಸ್ ಕೊಟ್ಟಿದ್ದಾರೆ ನೋಡಿ. ಆವಾಗಲೇ ಆ ಥರ ಎಲ್ಲ ಫೋಟೋ ಶೂಟ್ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ, ಆವಾಗಲೇ ಚೆಂದ. ಇದು ಗೋವಾದಲ್ಲಿ ಇರ್ಬೇಕಾದ್ರೆ ಅಂದ್ಕೊಳ್ತೀನಿ, ನಮ್ಮಪ್ಪ ಗೋವಾದಲ್ಲಿದ್ದರು. ಸೊ ಆವಾಗ ಫೋಟೋ ತೆಗ್ದಿರೋದು ಇದನ್ನು. ಸೊ ಸಿಕ್ತು ಹುಡುಕ್ಬೇಕಾರೆ. ಎಷ್ಟು ಚೆನ್ನಾಗಿ ನೋಡಿ, ಎಂತೆಂಥ ಫೋಟೋ ನಮ್ಮಪ್ಪ ಅವ್ರದ್ದು. ಆವಾಗ ಎಷ್ಟು ಚೆನ್ನಾಗಿದ್ರು ಗೊತ್ತಾ ನಮ್ಮಪ್ಪ. ಇದ್ರಲ್ಲಿ ನೋಡಿ ಎಷ್ಟು ಸಣ್ಣಗಿದ್ದಾರೆ. ಇದು ಯಾವಾಗ ನಮ್ಮ ಅತ್ತೆ ಮದುವೆಲೇನೋ ಅನಿಸುತ್ತೆ ಈ ಫೋಟೋ, ನಮ್ಮಮ್ಮ ಹೇಳ್ತಾ ಇದ್ರು ಅದ್ರ ಫೋಟೋ ಅಂತ. ಅವಾಗಲೇ ಶೂ ಲೆಕ್ಕ ಹಾಕಿ ನಮ್ಮಪ್ಪ ಎಷ್ಟು ಫೋಟೋ ಕ್ರೇಜ್ ಅಂತ. ಬಟ್ ಇವಾಗಲೇ ಅಷ್ಟು ಫೋಟೋ ಎಲ್ಲ ಇಂಟ್ರೆಸ್ಟೇ ತೋರಿಸಿಲ್ಲ ನಮ್ಮಪ್ಪ ವೀಡಿಯೋಸ್ಗಾಗಲಿ. ಸೊ ವೀಡಿಯೋಸ್ ನಾನು ಯೂಟ್ಯೂಬ್ಗೆ ಏನಾರ ಮಾಡಬೇಕು ಅಂದರೆ ನಮ್ಮಪ್ಪ ವೀಡಿಯೋಸಲ್ಲಿ ಮಾತಾಡ್ತಾರೆ, ಬಟ್ ನಮ್ಮಮ್ಮ ಅಷ್ಟು ಮಾತಾಡಲ್ಲ, ಆ ಥರ ಉಲ್ಟಾ ಪಲ್ಟಾ ಇವಾಗ. ಆ್ಯಂಡ್ ಇದ್ರಲ್ಲಿ ನೋಡಿ, ಇದ್ರಲ್ಲಿ ಯಾರು ನಮ್ಮಮ್ಮ ಮಧ್ಯ ಅಲ್ಲಿ ವೈಟ್ ಕಲರ್ ಇದ್ದಾರಲ್ಲ ಅವರೇ ನಮ್ಮಮ್ಮ. ಫೋಟೋ ಇದು ಕೂಡ ಸಿಕ್ತು. ನಮ್ಮಮ್ಮ ನಮ್ಮಮ್ಮ ಹೇಗಿದ್ದಾರೆ ನೋಡಿ ಚೂಡಿದಾರಲ್ಲಿ. ಆವಾಗಲೇ ಎಷ್ಟು ಸಣ್ಣಗೆ, ಇವಾಗ ಎಷ್ಟು ದಪ್ಪ ಆಗ್ಬಿಟ್ಟಿದ್ದಾರೆ. ಎಷ್ಟು ಸಣ್ಣಗೆ ಏನೋ ಮಾತಾಡಿಕೊಂಡು ಅವರು ಪಕ್ಕದಲ್ಲಿರೋದು ನಮ್ಮ ಆಂಟಿ, ಅವರು ಆಂಟಿ ಮಂಗಳ ಆಂಟಿ ಅಂತ. ಸೊ ನಾನು ಅವ್ರ ಜೊತೆಗೂ ಕ್ಲೋಸ್ ನಾನು. ಫೋಟೋ ಇತ್ತಲ್ಲ ಒಂದು ಹಾಕೋಣ ಕ್ಲಿಪ್ಪಿಂಗ್ಸ್ ತೊಗೊಂಡು ಅಂತೇಳಿ ಫೋಟೋಸ್ ಹಾಕ್ತೀನಿ ನೋಡಿ. ಅವರೇ ನಮ್ಮಮ್ಮ ಇಂಥ ಸ್ಮೈಲ್ ಮಾಡಿಕೊಂಡು ನಿಂತಿದ್ದಾರೆ, ಸಾರಿ ಕುಂತಿದ್ದಾರೆ. ಎಲ್ಲೋ ಜಾತ್ರೆಯಲ್ಲಿ ಅಂತ ಹೇಳ್ತಾ ಇತ್ತು ಅಮ್ಮ, ಯಾವಾಗ ಈ ಫೋಟೋ ಅನ್ನೋದಕ್ಕೆ ಯಾವುದೋ ಜಾತ್ರೆಯಲ್ಲಿ. ಈ ಥರ ಎಷ್ಟೊಂದು ಫೋಟೋಸ್ ಇದೆ ಇನ್ನು ನಮ್ಮ ಅಪ್ಪೋರು ನಮ್ಮಮ್ಮವ್ರ ಊರಲ್ಲೂ ಕೂಡ. ಸೊ ಅದೆಲ್ಲ ತೊಗೊಂಬಂದು ಒಂದು ವಿಡಿಯೋ ಮಾಡೋಣ, ಫೋಟೋಸ್ನೆಲ್ಲ ಆ್ಯಡ್ ಮಾಡಿ ಅಂತೇಳಿ ನೋಡ್ತಾ ಇದ್ದೀನಿ. ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಫೋಟೋಸು. ಆ್ಯಂಡ್ ಪಾಪುಗೆ ಅವತ್ತು ವಾಲ್ನಟ್ ಸಿಕ್ಕಲಿಲ್ಲ. ವಾಲ್ನಟ್ ಮತ್ತು ಪಿಸ್ತಾ ಅವತ್ತು ಜೋರಾಗಿ ಮಳೆ ಬಂದುಬಿಟ್ಟಿತ್ತು, ಮಾಲಲ್ಲಿ ಕೂಡ ಇರಲಿಲ್ಲ. ಸೊ ಅದಕ್ಕೆ ತೊಗೊಂಡು ಬರೋಣ ಅಂತೇಳಿ ಹೋದ್ವಿ. ಏನು ಗೊತ್ತಾ, ಇವಾಗ ವಾಲ್ನಟ್ ಎಲ್ಲ ಪೀಸಸ್ ಬರ್ತೈತಲ್ಲ ಆ ಥರ ಅಂತ, ಅದು ಬಾ ಮಾಮೂಲಿ ಅದು ಹೇಗಿರುತ್ತೋ ಅನ್ ಆ ಥರ ರೌಂಡ್ ಶೇಪಲ್ಲಿ ಬರ್ತಾ ಇದೆ ಅದು. ಸೊ ಅದಕ್ಕೆ ಅದು ಚೆನ್ನಾಗಿರಲ್ಲ, ಅದೆಲ್ಲ ಕ್ಲೀ ಒಡೆದು ಇದು ತೆಗ್ದು ಮಾಡೋದೆಲ್ಲ ಇದಾಗಲ್ಲ ಅಂತ ಹೇಳ್ಬಿಟ್ಟು ಮಾಮೂಲಿ ಬಿಡಿಸೋದೆ ವಾಲ್ನಟ್ ನೋಡ್ಕೊಂಡು ಹೋದ್ವಿ, ಇಲ್ಲಿ ಇರಲೇ ಇರಲಿಲ್ಲ ಅಂತ.
ವಾಲ್ನಟ್ ಎಷ್ಟು sir? Two hundred grams.
Two forty.
ಅದು ವಾಲ್ನಟ್
ಅದು ಅಷ್ಟೇ ಸೇಮ್. ಬೇರೆ? ಹ್ಞೂ.
ಅಷ್ಟು ವಾಲ್ನಟ್ ಟೂ ಹಂಡ್ರೆಡ್ ಗ್ರಾಮ್ಸ್.
ಕಾಲು ಕೆ ಜಿ ಇದೆ, ಕೊಟ್ಬಿಡ್ಲಾ?
ಎಷ್ಟು?
Three hundred.
ಕೊಡಿ ಕೊಡಿ ಕೊಡಿ.
ಬೇರೆ ಅಂಜೂರ ಕೊಡ್ಲಾ?
ಲೂಸ್ ಇಲ್ವಾ?
ಲೂಸ್ ಇದು, ಓಪನ್ ಏನು?
ಓಪನ್ ಮಾಡಿರೋದೆ.
ಹ್ಞೂ.
ಅದೇ ತಾನೆ?
ಹಾಂ,
ಹ್ಞೂ.
ಆಮೇಲೆ ಇಕ್ಕೆ ಕೊಡು.
ಇಪ್ಪತ್ತೈದು ಗಂಟೆ ಐತೆ.
ಆ್ಯಂಡ್ ಹಾಗೆ ಆನ್ the way ಬರ್ತಾ ಏನಾರು ತಿನ್ನೋಣ ಅಂತ, ನೈಟ್ ಬೇರೆ ಮಳೆ ಬರೋ ಥರ ಇತ್ತಲ್ಲ, ಸೊ ಏನಾರು ತಿನ್ನೋಣ ಅಂತೇಳಿ ನಮ್ಮ ಹಸ್ಬೆಂಡ್ ಚಿಕನ್ ರೋಲ್ ತಿನ್ನೋಣ ತಿನ್ನುವಂತೆ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಬಂದರೆ ಇಲ್ಲಿ ಸಕ್ಕತ್ತಾಗಿ ಮಾಡ್ತಾರೆ ಡಿ ಗ್ರೂಪಲ್ಲಿ. ಡಿ ಏನು ಚಿಕನ್ ರೋಲ್ ಮತ್ತು ಎಗ್ ರೋಲ್. ನಾನು ಡಬಲ್ ಎಗ್ ರೋಲ್ ತೊಗೊಂಡೆ, ಅವರು ಚಿಕನ್ ರೋಲ್ ತೊಗೊಂಡ್ರು. ಎಷ್ಟು ಫಾಸ್ಟಾಗಿ ಹೇಗೆ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಆ್ಯಂಡ್ ನೀಟ್ ಕೂಡ. ಸೊ ನಾನು ಯಾವಾಗ ಆಚೆ ಹೋಗ್ತೀನೋ ಅವಾಗೆಲ್ಲ ನನ್ನ ಹಸ್ಬೆಂಡ್ ಏನಾದ್ರು ತಿನ್ನುವಂತೆ ಬಾ ಬಾ ಅಂತ ಏನಾರು ಸ್ನ್ಯಾಕ್ಸ್ ಇಲ್ಲ ಚಾಟ್ಸ್ ಏನಾರು ಕೊಡ್ಸ್ಕೊಂಡು ಕರ್ಕೊಂಬರ್ತಾರೆ. ಹಂಗಂತೂ ಮನೆಗೆ ಕರ್ಕೊಂಡೇ ಹೋಗಲ್ಲ. ಲೈಕ್ ಮನೇಲೇ ಇರ್ತೀನಲ್ಲ, ಯಾವಾಗಾರೆ ರೇರಾಗಿ ಹೋಗೋದು ಆಚೆ ಔಟ್ಸೈಡೆಲ್ಲ. ಸೊ ಅದಕ್ಕೆ ಏನಾರ ಹಂಗೆ ತಿನ್ಕೊಂಡು ಬರ್ತೀವಿ. ಆ್ಯಂಡ್ ಈ ಥರ ಎಲ್ಲ ಚಿಕನಲ್ಲಂತೂ ನಂಗೆ ಸಖತ್ ಇಷ್ಟ. ಸೊ ಅದಕ್ಕೆ ಒಂದು ಸತಿ ಚಿಕನ್ ನಾನು ಚಿಕನ್ ರೋಲ್ ಟ್ರೈ ಮಾಡಿದ್ದೀನಿ. ನಮ್ಮ ಕಾಲೇಜ್ ಆಪೋಸಿಟೇ ಇತ್ತು. ಸೊ ಅವಾಗೆಲ್ಲ ತಿಂತಿದ್ದೆ, ಬಟ್ ನಂಗೆ ಚಿಕನ್ ರೋಲ್ ಅಷ್ಟು ಇಷ್ಟ ಆಗಲ್ಲ. ಸೊ ಅದಕ್ಕೆ ಎಗ್ ರೋಲ್ ತೊಗೊಂಡೆ, ಅವ್ರಿಗೆ ಚಿಕನ್ ರೋಲ್ ಇಷ್ಟ ಅಂತೇಳಿ ತೊಗೊಂಡ್ರು. ಚೆನ್ನಾಗಿರುತ್ತೆ ಅದೆಲ್ಲ ಏನು, ಬಟ್ ಯಾವಾಗಲೂ ತಿನ್ನಬಾರ್ದು, ರೇರಾಗಿ ಯಾವಾಗಾರು ತಿಂದರೆ ಏನು ಪ್ರಾಬ್ಲಮ್ ಏನಾಗೋದಿಲ್ಲ. ಸೊ ಅವಾಗೆಲ್ಲ ನಮ್ಮ ಅಪ್ಪ ಕೊಡಿಸ್ತಾಯಿದ್ರು, ನಮ್ಮ ಕಾಲೇಜ್ ಹತ್ರ ಎಲ್ಲ ಬಂದಾಗ ಕಾಲೇಜ್ ಆಪೋಸಿಟ್ ಮಾಡ್ತಿದ್ರು, ಅವಾಗೆಲ್ಲ ಕೊಡಿಸ್ತಾಯಿದ್ರು.
ಬ್ರೆಡ್ಡಿಗೆ ಮತ್ತೆ ಮಾಡಿದ್ರೆ ಏನಾದ್ರು ವೆರೈಟಿ ನೋಡ್ಕೊಂಡ್ ಮಾಡೋಣ. ಏನು ಮಾಡೋಣ? ಏನು ಯಾವ ಏನೋ
ಚೆನ್ನಾಗಿದ್ಯಾ?
ಮಾಡು.
ಇಲ್ಲಿ ಮಳೆ ಬರೋ ಥರ ಆಯಿತು ಅಂತ ಹೊರಟ್ಬಿಟ್ವಿ. ಅಂದ್ರೂ ಮಳೆಯಲ್ಲೇ ನೆನ್ಕೊಂಡು ಬಂದ್ವಿ. ನಾನು ಎಲ್ಲಾರ ಔಟ್ಸೈಡ್ ಹೋಗ್ತೀನಿ ಅಂತ ಅಂದರೆ ಮಳೆಗೂ ಇಷ್ಟ ಆಗಲ್ಲ ಅನ್ಸುತ್ತೆ ನಮ್ಮ ಅಮ್ಮನ ಥರ. ಸೊ ಮಳೆ ಬಂದುಬಿಡ್ತು. ಸೊ ಹಂಗೆ ತಿನ್ಕೊಂಡು ಮಳೆಯಲ್ಲೇ ಬಂದೆ. ನಮ್ಮ ಅಮ್ಮಂಗೆ ಇಷ್ಟನೇ ಆಗಲ್ಲ, ಆಚೆ ಎಲ್ಲ ನೈಟ್ ಹೊತ್ತು ಹೋಗ್ಬೇಡ, ಮಗು ಶೀತ ಆಗುತ್ತೆ ಅಂತ ಬೈತಾ ಇರ್ತಾರೆ. ಆ್ಯಂಡ್ ಇದು ಫುಡ್ ಪಾಪುದೆಲ್ಲ ನೋಡಿ ಎಷ್ಟು ಒಂದು ಒಂದು ಫೈವ್ ಮಂತ್ ಆಗೋ ಥರ ಎಲ್ಲ ರೆಡಿ ಮಾಡಿಬಿಟ್ರು ನಮ್ಮಮ್ಮ. ಸೊ ಅದಕ್ಕೆ ಎಲ್ಲ ಆ್ಯಡ್ ಮಾಡಿ ಚೆನ್ನಾಗಿ ಹುರ್ಕೊಂಡು ವಾಲ್ನಟ್ ಮತ್ತು ಬಾದಾಮಿ ಎಲ್ಲ ಫ್ರೈ ಮಾಡಿಕೊಡ್ತಾರೆ. ಒಂದು ಫೈವ್ ಫೈವ್ ಮಿನಿಟ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಬಿಸಿ ಅದಾದಮೇಲೆ ಇದು ಆರಕ್ಕೆ ಇಟ್ಬಿಟ್ಟು ಹೋಗಿ ಮಿಲ್ ಮಾಡಿಸ್ಕೊಂಬರೋಣ ಅಂತ ಎಲ್ಲ ಹೇಳಿ ರೆಡಿ ಮಾಡ್ತಾಯಿದ್ರು. ಒಂದು ಫೈವ್ ಮಂತ್ ಕೂಡ ಆಗುತ್ತಿದು.
It helps the speaker lead his audience into the scene he describes by creating an imaginary picture. Usually it's something that moves.
ಇಲ್ಲೇ ಒಂದೇ ರೋಡಲ್ಲ ಮಿಷಿನ್ಗೆ.
ಇದು ನಮ್ಮಮ್ಮ ಮನೇಲಿ ನೈಟು. ಸೊ ನೈಟ್ ಮಲ್ಕೊಂಡಿದ್ರಂತೆ. ಆವಾಗ ಫ್ಯಾನಿಗೆಲ್ಲ ಬೆಂಕಿ ಹಚ್ಕೊಂಬಿಟ್ಟಿತ್ತು, short circuit ಆಗಿತ್ತು ಒಂದು ಬಿಲ್ಡಿಂಗೆಲ್ಲ. ಸೊ ಅದಕ್ಕೆ ನಾನು ಬೆಸ್ಕಾಮವ್ರಿಗೆ ಕಾಲ್ ಮಾಡಿ ಕಂಪ್ಲೇಂಟ್ ರೇಸ್ ಮಾಡಿದ್ದಕ್ಕೆ ಬೆಸ್ಕಾಮಿಂದನೇ ಕಳಿಸಿದ್ರು, ಏನು ಪ್ರಾಬ್ಲಮ್ ಆಗಿದೆ ಏನು ಅಂತ ಎಲ್ಲ. ಸೊ ಆಮೇಲೆ ಸರಿ ಮಾಡೋದ್ರು. ಸೊ ಇಲ್ಲೇ ಒಂದು ಟೆನ್ ಮಿನಿಟ್ಸ್ ಟೈಮ್ ಆಗೋಯಿತು.
ಎಷ್ಟಂತ
ಏನಾಯ್ತು ಹೇಳು?
ಈ ಥರ.
ನಾವು ಲಾಕನ್ ಕೆಲಸ ಮಾಡ್ಕೊಂಡು ನಮ್ಗೆ ರೂಪಾಯಿ ಹಾಕೊಂಡು ಆಮೇಲೆ.
ನೀನು ಹಂಗೆ ತಗೊಂಡು.
ಈಗ ಅಲ್ಲಂತೀವಿ ರಾಗಿನ, ಈಗ ಜಾಸ್ತಿ ರಾಗಿ ಕಮ್ಮಿ ರೇಟು, ಅದನ್ನ ಜಾಸ್ತಿ ಮಾಡ್ತಾರ ಅವ್ರು. ಇಲ್ಲಿ ಬರೇ ಯಾವ ಒಂದು ಏಲಕ್ಕಿ, ಎರಡು ಏಲಕ್ಕಿ ಹಾಕ್ಬಿಟ್ಟು, ಬಸ್ಸಿಂದ ಒಂದ್ ಎರಡು ಹಾಕ್ಬಿಟ್ಟು, ಒಂದ್ ಎರಡು ಯಾಕಂದ್ರೆ ಅವ್ರು ಜಾಸ್ತಿ ಹಾಕಿರ್ತಾರೆ. ಇವನ್ನೆಲ್ಲ ಹಾಕಿರೋದೆ. ಈಗ ನಾವೆಲ್ಲ ಕಣ್ಣಿಗೆ ಬೇಕಂತ ಎಲ್ಲ ಹಾಕತ್ತೀವಿ, ಇದ್ ಮಾಡಕ್ಕಾಗಲ್ಲ.
ತುಂಬಾ ಸಣ್ಣಕ್ ಮಾಡಿ.
ಏನ್ ಮಾಡ್ತಿದ್ಯಾ?
ಅಲ್ಲೇ ಇತ್ತು ಬಂದು.
ಕ್ಯಾಶ್ ಕೊಡ್ತೀನಿ ಬಿಡು, ತಂದೀನಿ.
ತಂದಿದ್ಯಾ? ಎಷ್ಟು?
ಹಾಂ.
ಹ್ಮ್ ಸಾಫ್ಟ್ ಮಾಡವ್ರ.
ಹ್ಮ್
ಹ್ಮ್ ಇದು ಮತ್ತೆ ಇದು ಮಾಡಿಸ್ಬೇಕಾ?
ಹ್ಮ್.
ಚಾರ್ಜರ್ ತರೋಗೆ.
ನೋಡು ಒಂದ್ಸಲ ಜಲ್ದಿ ಇದ್ ಮಾಡ್ಬಿಟ್ಟನು.
ಹ್ಞೂ
ಜಾಸ್ತಿ ಬರ್ಲಿಲ್ಲ ಕರಿ ಅಂದ್ರೆ ಡೈರೆಕ್ಟ್ ಆಗಿ ಮಾಡಿವಂತೆ.
ಒಂದು ನಿಮಿಷ.
ಸರಿನಾ? ಹ್ಮ್.
ಆ್ಯಂಡ್ ಹೊಸ ಸೀರೆಯಲ್ಲೇ ಮಾಡಿದೆ. ಆ್ಯಂಡ್ ಇದಕ್ಕೆ ಸ್ವಲ್ಪ ಸ್ವಲ್ಪ ಇಂಕ್ರಿ ಕ್ವಾಂಟಿಟಿ ಜಾಸ್ತಿ ಹಾಕಿದ್ದೀವಲ್ಲ, ಸೊ ಪಾಪು ಹೇಗೆ ತಿಂತಾಳೋ ಏನೋ ಅಂತ ಸ್ವಲ್ಪ ಸ್ಲೈಟಾಗಿ ಸ್ವಲ್ಪ ಮಾತ್ರ ಮಾಡಿದೆ. ಆ್ಯಂಡ್ ನೈಟ್ ಮಲ್ಕೊಂಬಿಟ್ಟಿದ್ಲು, ಅವಳನ್ನು ಎಬ್ಬಿಸಿ ತಿನ್ನೋಷ್ಟರಲ್ಲಿ ನಂಗೆ ಸಾಕಾಗೋಗುತ್ತೆ. ಆ್ಯಂಡ್ ಸ ಸರಿ ಇರಲಿಲ್ಲ, ಸೊ ಅದಕ್ಕೆ ಸ್ವಲ್ಪ ಲೇಟಾಗಿ ಮಾಡಿದೆ. ಇದು ಹಾಕ್ಸೋವರೆಗೂ ಕಾದು ಅಷ್ಟರಲ್ಲಿ ಪಾಪು ಮಲ್ಕೊಂಬಿಟ್ಟಿದ್ಲು. ಆಮೇಲೆ ಎಬ್ಬಿಸಿ ಪಾಪ ಅವಳಿಗೆ ಅರ್ಧ ನಿದ್ದೆ ಆಗಿಬಿಟ್ಟು ಸಖತ್ ಅಳ್ತಾಯಿದ್ಲು. ಆಮೇಲೆ ಅವರಪ್ಪ ಹೆಂಗೋ ಆಟ ಆಡಿಸಿ ಸಮಾಧಾನ ಮಾಡಿಸಿ ಅವಳಿಗೆ ತಿನ್ಸಿದ್ವಿ ಇಬ್ಬರೂ. ನನಗಿಂತ ಇವಾಗ ಅವ್ರ ಅಪ್ಪ ಮೇಲೇ ಸಖತ್ ಇಷ್ಟ, ನನ್ನ ಹತ್ರ ಬರೋದೇ ಇಲ್ಲ ಅವನಿದ್ದಾಗ. ಸೊ ಆ್ಯಂಡ್ ನೋಡಿ, ಅವಳಿಗೆ ತಿನ್ನಿಸೋಷ್ಟರಲ್ಲೇ ಅವಳಿಗೆ ಆಟ ಎಲ್ಲ ಆಡಿಕೊಂಡು ಅವಳಿಗೆ ರೈಮ್ಸ್ ಹಾಕ್ಕೊಂಡು ಆವಾಗ ವೀಡಿಯೋಸ್ ಎಲ್ಲ ನೋಡಾದಮೇಲೆ ತಿನ್ನೋದು ಅವಳು. ಅಲ್ಲಿವರೆಗೂ ತಿನ್ನಲ್ಲ, ತಿಂತಾಳೆ, ತಿನ್ನಲ್ಲ ಅಂತಲ್ಲ. ಸೊ ಅವಳ ಮೂಡ್ ಚೆನ್ನಾಗಿರ್ಬೇಕಷ್ಟೇ. ಸೊ ಅದಕ್ಕೆ ನೋಡಿ ಅದು ಇನ್ಫೋ ಬೆಲ್ಸ್ದು ಕನ್ನಡ ರೈಮ್ಸ್ ಬರುತ್ತಲ್ಲ, ಸೊ ಅದನ್ನು ಹಾಕಿದ್ದೆ, ನೋಡ್ತಾ ಇದ್ಲು. ನೋಡಿಕೊಂಡು ನಗ ಆಡಿಕೊಂಡು ತಿಂತಾಳೆ. ಆ್ಯಂಡ್ ಅಷ್ಟೇ ಗೈಸ್, ಈ ವ್ಲಾಗ್ ಡೈಲಿ ವ್ಲಾಗ್ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಕಂಟೆಂಟ್ ಇರೋ ವಿಡಿಯೋ ಕೂಡ ನಾನು ಮಾಡ್ತೀನಿ, ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಆ್ಯಂಡ್ ಆ್ಯಂಡ್ ಇವತ್ತೊಂದು ಕುಕ್ಕಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ, ಕುಕ್ಕಿಂಗ್ ವ್ಲಾಗ್ ಕೂಡ ಮಾಡ್ತೀನಿ ನಾನು. ಆ್ಯಂಡ್ ಗೈಸ್ ಅಷ್ಟೇ ಈ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವೀಡಿಯೋಸ್ ನೋಡಿ ಅಂತ ಹೇಳ್ತೀನಿ. ಆ್ಯಂಡ್ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಅಂತ ನಾನು ಲಾಸ್ಟ್ ವೀಡಿಯೋದಲ್ಲೇ ತೋರಿಸಿದ್ದೀನಿ. ಸೊ ಇದಕ್ಕೆ ಇವಾಗ ಒನ್ ಕೆ ಜಿ ಇದು ಅಕ್ಕಿ ಬರುತ್ತೆ ನೋಡಿ, ಕೆಂಪು ಅಕ್ಕಿ, ಅದನ್ನು ಆ್ಯಡ್ ಮಾಡಿದ್ದಾರೆ ಎಕ್ಸ್ಟ್ರಾ. ಆ್ಯಂಡ್ ವಾಲ್ನಟ್ ಮತ್ತು ಪಿಸ್ತಾ ಇರಲಿಲ್ಲ ಅಂತೇಳಿ ಪಿಸ್ತಾ, ವಾಲ್ನಟ್ ಮತ್ತು ಇವಾಗ ಒಂದು ಕೆ ಜಿ ಅಕ್ಕಿನ ತೊಗೊಂಬಂದು ಇದಕ್ಕೆ ಆ್ಯಡ್ ಮಾಡಿಸಿದ್ದೀನಿ ಅಷ್ಟೇ, ಇನ್ನೇನು ಮಾ ಹಾಕಿಲ್ಲ. ನೆನ್ನೆ ತೋರಿಸಿದ್ದೀನಿ ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಸೊ ಮಗುಗೆ ತುಂಬ ಇಷ್ಟ ಆಗುತ್ತೆ. ನಮ್ಮಮ್ಮ ಐದು ತಿಂಗಳು ಆರು ತಿಂಗಳು ಚೆನ್ನಾಗಿ ತಿನ್ನಲಿ ಅಂದರೆ, ಪಪ್ಪು ತಿನ್ನೋದು ಟ್ವೈಸ್ ಅಲ್ವಾ, ಎರಡು ಸತಿ ತಿಂತಾಳೆ ಮಾರ್ನಿಂಗ್ ಮತ್ತು ನೈಟು. ಸೊ ಅದಕ್ಕೆ ಜಾಸ್ತಿನೇ ಮಾಡಿಸ್ಬಿಟ್ರೆ ಎರಡು ಟೈಮ್ ಆಗುತ್ತೆ, ಮತ್ತೆ ಮಾಡಿಸ್ಕೊಂಡು ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತೇಳಿ ಒಂದೇ ಸತಿ ಮಾಡಿಸ್ಬಿಟ್ರು. ಸೊ ಈ ಥರ ಒಂದು ಸತಿ ಇಷ್ಟು ಬಾಕ್ಸಿಗೆ ಹಾಕ್ಕೊಂಡು ಮತ್ತೆ ಇದನ್ನೆಲ್ಲ ಕ್ಲೀನಾಗಿ ಪ್ಯಾಕ್ ಮಾಡಿಬಿಟ್ರೆ ಏನೂ ಹಾಳಾಗಲ್ಲ ಅಂತ ಹೇಳಿದ್ರು ಅಮ್ಮ. ನ್ಯೂಸ್ ಪೇಪರಲ್ಲಿ ಹಾಕಿ ಮುಚ್ಚಿ ಬಾಕ್ಸಲ್ಲೇ ಕೆತ್ತಿಟ್ಬಿಡು, ನಿಂಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಅಂತ. ಸೊ ಖಾಲಿ ಆಗ್ತಾ ಖಾಲಿ ಆಗ್ತಾ ತೊಗೊಂಡ್ರೆ ಆಗುತ್ತೆ ಅಂತೇಳಿ ಎಷ್ಟು ಬೇಕೋ ಅಷ್ಟು ಇವಾಗ ತೊಗೋತಾ ಇದ್ವಿ. ಚೆನ್ನಾಗಿ ತಿಂದ್ಲು ಪಾಪು, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಇವಾಗ ಮಾರ್ನಿಂಗ್ ಮಾಡಬೇಕು. ಮಾರ್ನಿಂಗ್ ಮಾಡಿ ಆ್ಯಂಡ್ ಅದು ಡ್ರೈ ಫ್ರೂಟ್ಸ್ ನೆನೆಸಿರ್ತೀನಲ್ಲ, ಬಾದಾಮಿ ಮತ್ತು ಗೋಡಂಬಿ, then ಖರ್ಜೂರ, ಅದನ್ನು ಇವಾಗ ಗ್ರೈಂಡ್ ಮಾಡಿ ತಿನ್ನಿಸ್ತೀನಿ ನಾನು ಹಾಲು ಜೊತೆಗೆ. ಫಾರ್ಮುಲಾ ಮಿಲ್ಕ್ ಆದ್ರೂ ಪರವಾಗಿಲ್ಲ, ಇಲ್ಲ ಪ್ಯಾಕೆಟ್ ಹಾಲು ಬರುತ್ತಲ್ಲ, ಸೊ ಅದರಲ್ಲಾದರೂ ಪರವಾಗಿಲ್ಲ. ಚೆನ್ನಾಗಿ ಗ್ರೈಂಡ್ ಮಾಡಿ ಕುಡಿಸಿ ಅವಳಿಗೆ, ಚೆನ್ನಾಗಿ ವೇಟ್ ಗೇನ್ ಆಗತ್ತೆ ಆಗುತ್ತೆ. ನನಗೂ ಕೂಡ ಗೊತ್ತಿರಲಿಲ್ಲ, ನಾನು ಯೂಟ್ಯೂಬಲ್ಲೇ ಎಲ್ಲ ನೋಡಿ ನೋಡಿದೆ ಹೇಗೆ ಮಾಡೋದು ಪಾಪು ವೇಟ್ ಗೇನ್ ದಪ್ಪ ದಪ್ಪ ಆಗೋಕ್ಕೆ ಅಂತೆಲ್ಲ. ಸೊ ಆವಾಗ ನೆನೆಸಿ ನೈಟ್ ಹೊತ್ತು ನೆನೆಸಿಟ್ಬಿಡಿ ಬಾದಾಮಿ, ಗೋಡಂಬಿ ಮತ್ತು ಖರ್ಜೂರನ. ಸೊ ಬೆಳಗ್ಗೆ ಎದ್ದು ಬಾದಾಮಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಚೂರು ಫಾರ್ಮುಲಾ ಮಿಲ್ಕ್, ನಾನು ನಂದಿನಿ ಪ್ಯಾಕೆಟ್ ಹಾಲೇ ಹಾಕ್ತೀನಿ ಅದಕ್ಕೆ ಸ್ವಲ್ಪ ಲೈಟಾಗಿ. ಆ್ಯಂಡ್ ಸರಿಗೂ ಕೂಡ ಹಾಲನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಮಾರ್ನಿಂಗ್ ಮಾತ್ರ. ಈವ್ನಿಂಗ್ ತುಪ್ಪ ಹಾಕ್ತೀನಿ, ಮಾರ್ನಿಂಗ್ ತುಪ್ಪ ಹಾಕೋದಿಲ್ಲ. ಸೊ ಅಷ್ಟು ಗ್ರೈಂಡ್ ಮಾಡಿ ಕುಡಿಸಿದ್ರೆ ಮಗು ಚೆನ್ನಾಗಿ ದಪ್ಪ ಆಗುತ್ತೆ, ಹಾಗೆ ಆರೋಗ್ಯವಾಗಿರುತ್ತೆ, ಹೆಲ್ತಾಗಿ ಅಂತೇಳಿ ಅದನ್ನು ಸ್ವಲ್ಪ ಕುಡಿಸ್ತೀನಿ ನಾನು. ಚೆನ್ನಾಗಿ ಅವಳು ಆರಾಮಾಗಿರ್ತಾಳೆ, ಕುಡಿತಾಳೆ, ಮುಂಚೆ ಥರ ಆಟ ಎಲ್ಲ ಮಾಡೋದಿಲ್ಲ. ಸೊ ಅಷ್ಟೇ ಗಾಯ್ಸ್, ಈ ವ್ಲಾಗ್ ಇಷ್ಟ ಲೈಕ್, ಶೇರ್, ಕಮೆಂಟ್.